ಜಗನ್ನಾಥರು ವರಾಂಡದಲ್ಲಿ ಸೋಫಾ ಮೇಲೆ ಕುಳಿತು ಅಂದಿನ ದಿನಪತ್ರಿಕೆಯನ್ನು ಓದ್ತಾ ಇದ್ರು. ಮನೆಯ ಆಳು ಮಲ್ಲ ಬಂದು, ಬುದ್ಧಿ, ನಿಮ್ಮನ್ನ ಕೇಳಿಕೊಂಡು ಒಂದು ಹುಡುಗಿ ಬಂದಿದ್ದಾಳೆ, ಒಳಗೆ ಕರೆಯಲ್ಲ ಎಂದ. ಆಶ್ಚರ್ಯಗೊಂಡ ರಾಯರು ಯಾವುದೋ ಆಶ್ರಮದವರು ಇರ್ಬೋದೆನ್ಕೊಂಡ್ರು. ಕಾರಣ, ಜಗನ್ನಾಥರಾಯರು ಸಾಕಷ್ಟು ವೃದ್ಧಾಶ್ರಮ ಹಾಗೂ ಅನಾಥಾಶ್ರಮಕ್ಕೆ ಸಾವಿರಾರು ರೂಪಾಯಿಗಳನ್ನು ಕೊಡುತ್ತಿರುವ ದಾನಿ. ಆದ್ದರಿಂದ ಅವರಲ್ಲೇ ಯಾರೋ ಇರ್ಬೋದೆಂದೆನಿಸಿ ಒಳಗೆ ಬರಲು ತಿಳಿಸಿದ್ರು. 18ರಿಂದ 20 ವರ್ಷ ವಯಸ್ಸಿನ ಮುಗ್ಧ ತರುಣಿ ಒಳಗೆ ಬಂದು ರಾಯರನ್ನ ಕಂಡು ಅಂಜುತ್ತಾ ನಮಸ್ಕರಿಸಿ ಹಾಗೇ ನಿಂತಳು. ಕುಳಿತುಕೊಮ್ಮ ಎಂದು ಎದುರಿನ ಸೋಫಾ ತೋರಿಸುತ್ತಾ ರಾಯರು, ನನ್ನಿಂದ ಏನಾಗಬೇಕಮ್ಮ ಎಂದರು. ಈ ಕಾಗದ ಮಹಾಬಲ ರಾಯರು ನಿಮಗೆ ಕೊಡಲು ತಿಳಿಸಿದ್ರು ಎಂದು ಅವರ ಕೈಗೆ ಒಂದು ಕಾಗದ ಕೊಟ್ಟಳು. ರಾಯರು ಅಡುಗೆಯ ನಾಣಿಯನ್ನು ಕರೆದು ಈ ಹುಡುಗಿಗೆ ತಿಂಡಿ ಕಾಫಿ ತಂದುಕೊಡು ಎಂದು ತಿಳಿಸಿ ಸ್ನೇಹಿತನಾದ ಮಹಾಬಲರಾಯನ ಕಾಗದವನ್ನು ಓದಿದ್ರು. ನಂಜನಗೂಡಿನ ಮಹಾಬಲನಾದ ನಾನು ನಿನ್ನ ಬಳಿ ಆಶ್ರಯಕ್ಕಾಗಿ ಈ ಹುಡುಗಿಯನ್ನು ಕಳಿಸಿದ್ದೇನೆ. ಈ ಊರಿನಲ್ಲಿ ಇದುವರೆಗೂ ಇದ್ದಳು. ತಾಯಿಯನ್ನು ಕಳೆದುಕೊಂಡ ಅನಾಥ ಹುಡುಗಿ ಒಂಟಿಯಾಗಿ ಇರಲು ಹೆದರಿ ನಾನೇ ಮುಂದೆ ಓದಲು ಸಹಾಯ ಮಾಡ್ತಿದ್ದೆ. ನೀನು ಎನ್ನುವ ಕಾರಣಕ್ಕೆ ಭವಾನಿಯನ್ನ ಕಳಿಸಿದ್ದೇನೆ. ಕರೆಸ್ಪಾಂಡೆನ್ಸ್ BA ಓದ್ತಿದ್ದಾಳೆ. ಕಂಪ್ಯೂಟರ್ ಕಲಿಯುವ ಆಸೆಯಿಂದ ಅಲ್ಲಿಗೆ ಬಂದಿದ್ದಾಳೆ. ಆದ್ದರಿಂದ ನಿನ್ನ ಮನೆ ಸುರಕ್ಷಿತ ಎಂದು ನಿನ್ನಲ್ಲಿಗೆ ಕಳಿಸಿದ್ದೇನೆ. ಅತ್ತಿಗೆಯಾದ ಸುಶೀಲಮ್ಮನಿಗೂ ಭವಾನಿಯಿಂದ ಸಹಾಯವಾಗುತ್ತದೆ. ಭವಾನಿ ಏನಾದರೂ ತಿಳಿಯದೆ ತಪ್ಪು ಮಾಡಿದರೆ ಆ ತಪ್ಪನ್ನು ಇಬ್ಬರು ಮನ್ನಿಸಿ ಆ ಹುಡುಗಿಯನ್ನು ನಿಮ್ಮ ಮಗಳೆಂದೇ ತಿಳಿದು ಬೆಳೆಸುವ ಜವಾಬ್ದಾರಿ ನಿಮ್ಮದು. ಕಾಗದ ಓದಿದ ರಾಯರು ಕನಿಕರದಿಂದ ಭವಾನಿಯ ಕಡೆ ನೋಡಿದ್ರು. ಆ ಹುಡುಗಿಯ ತಿಂಡಿ ಕಾಫಿ ಇನ್ನು ಟೇಬಲಿನ ಮೇಲೆ ಇರುವುದನ್ನು ಕಂಡು, ಯಾಕಮ್ಮ ಸಂಕೋಚ ಪಡ್ತೀಯಾ? ನೀನು ನನ್ನ ಮಗಳಾದ ರೂಪಿಣಿಯಂತೆ ಆರಾಮಾಗಿ ನೀನು ನನ್ನ ಮನೇಲಿ ಇರ್ಬೋದೆಂದರು. ಮತ್ತೆ ಕಾಗದ ಓದ್ತಿದ್ದ ರಾಯರಿಗೆ ಮಹಾಬಲನ ಮಾತು ಜ್ಞಾಪಕ ಬಂತು. ಆ ಹುಡುಗಿಯ ತಂದೆ ತಾಯಿಯ ಬಗ್ಗೆ ನೀನು ಕೇಳದಿರುವುದೇ ವಾಸಿ. ಆ ಹುಡುಗಿ ಇದರಿಂದ ನೊಂದ್ಕೋಬೋದು. ಸಮಯ ಬಂದಾಗ ಆ ಹುಡುಗಿಯೇ ತಿಳಿಸ್ತಾಳೆಂದುಕೊಂಡ ರಾಯರು, ನೀನು ಇಲ್ಲೇ ಹತ್ತಿರವಿರುವ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ಬೋದು. ನಮ್ಮ ಮನೆ ಹಿಂಭಾಗದಲ್ಲಿ ಖಾಲಿ ಕೋಣೆ ಇದೆ, ಅಲ್ಲಿ ನೀನು ಇರ್ಬೋದೆಂದು ಹೆಂಡತಿಯಾದ ಸುಶೀಲಾಳಿಗೂ ಈ ಹುಡುಗಿಯ ವಿಚಾರ ತಿಳಿಸಲು ರೂಮಿಗೆ ಹೋಗಿ ಸುಶೀಲಮ್ಮನಿಗೆ ಭವಾನಿಯ ವಿಚಾರ ತಿಳಿಸಿ ಇಂದಿನ ರೂಮಿನಲ್ಲಿರಲು ತಿಳಿಸಿದ್ದೇನೆ. ಆ ರೂಮನ್ನು ಚೊಕ್ಕಟ ಮಾಡಲು ರಂಗಿಗೆ ತಿಳಿಸು. ಆ ಹುಡುಗಿಯ ಪೆಟ್ಟಿಗೆ ಬರೀ ಇಟ್ಕೊಳ್ಳಲು ಸಹಾಯವಾಗಲಿ ಎಂದರು. ಇದೇನು ಹೊಸದಲ್ಲ ಸುಶೀಲಮ್ಮನಿಗೆ. ಕಾರಣ, ಜಸ್ಟಿಸ್ ಜಗನ್ನಾಥರಾಯರ ಮನೆಯಲ್ಲಿ ಓದಿಗಾಗಿ ಆಶ್ರಯ ಪಡೆದವರೆಷ್ಟೋ ಮಂದಿ ಇದ್ರು. ಆಗಲಿ ಎಂದರು. ರಾಯರಷ್ಟು ವಿಶಾಲವಾದ ಮನಸ್ಸಿರಲಿಲ್ಲ ಸುಶೀಲಮ್ಮನಿಗೆ. ಜಸ್ಟಿಸ್ ಮಗಳಾಗಿದ್ದ ಸುಶೀಲಾಳಿಗೆ ಸ್ವಭಾವತಃ ದರ್ಪ ಜೋರು ಜಾಸ್ತಿ. ಆದರೆ ಗಂಡನಿಗೆ ಎದುರು ಜವಾಬು ಕೊಟ್ಟರೆ ರಾಯರು ನೋಡಲು ಎಷ್ಟು ಶಾಂತ ಮೂರ್ತಿಯೋ ಅಷ್ಟೇ ಕೋಪಿಷ್ಠರು. ಹೇಗಿದ್ದರೂ ಈ ವಿಚಾರದಲ್ಲಿ ತಮ್ಮ ಮಾತೇನು ನಡೆಯುವುದಿಲ್ಲ. ನಾನಾದರೂ ಯಾಕೆ ನಿಷ್ಠುರಳಾಗಬೇಕೆಂದು ಒಪ್ಪಿದ್ರು. ಅಂದಾಗೆ ರೂಪಿಣಿ ಎಲ್ಲಿ ಹೋದಳು ಎಂದು ರಾಯರು ಮಗಳನ್ನ ವಿಚಾರಿಸಿದ್ರು. ಅವಳು ಜಾಗಿಂಗ್ಗೆ ಹೋಗಿದ್ದಾಳೆ, ಇನ್ನೇನು ಬರುವ ಹೊತ್ತು ಎಂದರು. ನಾನು ವಾಕಿಂಗ್ಗೆ ಹೋಗಿ ಬರ್ತೀನಿ ಎಂದು ಹೇಳಿ ಹೊರ ಹೊರಟರು. ರೂಪಿಣಿ ಜಾಗಿಂಗ್ ಮುಗಿಸಿ ಏದುಸಿರು ಬಿಡುತ್ತಾ ಬಂದು ಸೀದಾ ಜಾಗಿಂಗ್ ಸೂಟ್ನಲ್ಲಿ ಅಡುಗೆ ಮನೆಗೆ ಬಂದು, ಮಮ್ಮಿ ಬೇಗ ತಿಂಡಿ ಕಾಫಿ ಕೊಡು, ಇವತ್ತು ಸುಸ್ತಾಗಿದೆ ಎಂದಳು. ಹೊರಗಡೆಯಿಂದ ಬಂದಿದ್ದೀಯ, ಕೈ ಕಾಲು ತೊಳೆದು ಸ್ನಾನ ಮಾಡಿ ತಿಂಡಿ ತಿನ್ನಬಾರ್ದಾ? ನಿನ್ನಪ್ಪ ನಿನ್ನನ್ನು ಬೈಯುವಂತೆ ಮಾಡ್ಕೋತೀಯ ಎಂದರು. ಹೋಗಮ್ಮ, ಡ್ಯಾಡಿ ಅಂತೂ ಹಳೆ ಕಾಲದವರ ತರಹ ತುಳಸಿ ಪೂಜೆ ಗೌರಿ ಪೂಜೆ ಅಂತೆಲ್ಲ ಹೇಳಿ ಬೋರ್ ಹೊಡಿಸ್ತಾರೆ, ನನಗೆ ಅದೆಲ್ಲ ಮಾಡಲು ಬೇಜಾರು. ಹೀಗೇನು ನೀನು ತಿಂಡಿ ಕೊಡ್ತೀಯೋ ಇಲ್ವೋ ಎಂದಳು. ಮನೆಯಲ್ಲಿ ಅಡುಗೆಯವರಿದ್ದರು ಸುಶೀಲಮ್ಮ ಮಾತ್ರ ರಾಯರ ನಾಲಿಗೆ ರುಚಿಗೆ ತಕ್ಕಂತೆ ತಾವೇ ನಿಂತು ಉಪ್ಪು ಹುಳಿ ಖಾರ ಹಾಕಿ ಅಡುಗೆ ಮಾಡಿಸ್ತಾ ಇದ್ರು. ಬಡಿಸುವಾಗಲೂ ಸ್ವತಃ ಸುಶೀಲಮ್ಮನೇ ಬಡಿಸ್ಬೇಕು. ತಿಂಡಿ ತಿನ್ನುತ್ತಾ ರೂಪಿಣಿ, ಏನಮ್ಮ ಹಿಂದ್ಗಡೆ ಖಾಲಿ ರೂಮಿನ ಬಾಗಿಲು ತೆಗೆದಿದೆ ಎಂದಳು. ಸುಶೀಲಮ್ಮ ರಾಯರು ಭವಾನಿಗೆ ಆಶ್ರಯ ಕೊಡ್ತಿರುವ ವಿಚಾರ ತಿಳಿಸಿದಳು. ಸಿಡುಕುತ್ತಾ ರೂಪಿಣಿ, ಈ ಡ್ಯಾಡಿಗೆ ಯಾವಾಗ ಬುದ್ಧಿ ಬರುತ್ತೋ, ನಮ್ಮ ಮನೆಯೇನು ಧರ್ಮಛತ್ರನ, ನಮ್ಮ ಮನೆಯನ್ನ ಖಂಡಿತ ಅನಾಥಾಶ್ರಮ ಮಾಡಿಬಿಡ್ತಾರಷ್ಟೇ. ಹಿಂದೆನೂ ಡ್ಯಾಡಿ ತಮ್ಮ ಫ್ರೆಂಡ್ ಅಪಘಾತದಲ್ಲಿ ತೀರಿ ಹೋದ್ರೆಂದು ಅವರ ಮಗನಾದ ಶಶಿಧರ್ನ ತಂದು ಅನಾಥಾಶ್ರಮದಲ್ಲಿ ಇರಿಸಿ ಓದಿಸಿ ಜರ್ಮನಿಗೂ ಕಳಿಸಿದ್ರು. ಅವನು ಓದಿ ಅಚ್ಚುಕಟ್ಟಾಗಿ ಅಲ್ಲೇ ಇದ್ದಾನೆ. ಅಲ್ಲೇ ಆಂಗ್ಲೋ ಇಂಡಿಯನ್ ಮದುವೆಯಾಗಿ ಡ್ಯಾಡಿಗೆ ಟಾಟಾ ಹೇಳಿದ್ದಾನೆ. ಅದರಿಂದ ಡ್ಯಾಡಿಗೇನು ಬಂತು ಭಾಗ್ಯ? ಅವನು ಅನಾಥನಾದರೂ ಬಹಳ ಪೊಗರು. ನಾನು ಮಾತಾಡಿಸಿದ್ರೆ ಮುತ್ತು ಉದುರುವುದೇನು ಅನ್ನುವಂತೆ ಆಡ್ತಿದ್ದ. ಈಗ ನೋಡಿದರೆ ನನ್ನ ವಯಸ್ಸಿನ ಹುಡುಗಿಯ ಓದಿನ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಎಂದೆಲ್ಲ ಕೂಗಾಡಿದಳು. ರೂಪಿಣಿ ಸ್ವಭಾವದಲ್ಲಿ ಸಹನೆ ಕಡಿಮೆ, ಮುಂಗೋಪ ಜಾಸ್ತಿ. ಅಷ್ಟೇ ಅಲ್ಲ, ಅಂತಸ್ತನ್ನು ಸಹ ನೋಡಿ ಮಾತಾಡಿಸ್ತಾ ಇದ್ದಳು. ಆದ್ದರಿಂದ ಅವಳಿಗೆ ಫ್ರೆಂಡ್ಸ್ ಸಹ ಬಹಳ ಕಡಿಮೆ ಇದ್ದರು. ಸುಶೀಲಮ್ಮನ ಅಣ್ಣನ ಮಗನಾದ ಅಖಿಲೇಶ್ನನ್ನ ರೂಪಿಣಿಗೆ ಕೊಟ್ಟು ಮದುವೆ ಮಾಡುವ ಆಸೆ ಸುಶೀಲಮ್ಮನಿಗೆ. ಆದರೆ ರಾಯರಿಗೆ ಸಂಬಂಧದಲ್ಲಿ ಕೊಂಚವೂ ಇಷ್ಟ ಇರಲಿಲ್ಲ. ಹೀಗಾಗಿ ಸುಶೀಲಮ್ಮ ರಾಯರ ಬಳಿ ಈ ವಿಚಾರವಾಗಿ ಜಯಿಸಿಕೊಂಡು ಸುಮ್ಮನಾಗಿ ಇದ್ದರು. ವಾಕಿಂಗ್ ಮುಗಿಸಿ ಬಂದ ರಾಯರು ಕೆದರಿದ ತಲೆಗೂದಲು, ಟೈಟ್ ಪ್ಯಾಂಟ್ ಹಾಕಿಕೊಂಡು ಕಾಲ ಮೇಲೆ ಕಾಲು ಹಾಕಿಕೊಂಡು ಸೋಫಾ ಮೇಲೆ ಪತ್ರಿಕೆ ಓದುತ್ತಾ ಕುಳಿತಿದ್ದ ಮಗಳನ್ನು ನೋಡಿ ಹುಬ್ಬು ಗಂಟಿಕ್ಕಿದ್ರು. ಒಳಗೆ ಬಂದ ರಾಯರನ್ನ ನೋಡಿದ ರೂಪಿಣಿ, ಏನ್ ಡ್ಯಾಡಿ ಇವತ್ತು ಇಷ್ಟು ಲೇಟು, ದೂರದ ವಾಕಿಂಗ್ ಮಾಡಿ ಬಂದ್ರ ಎಂದಳು. ಅವಳಿಗೆ ಉತ್ತರ ಕೊಡುವ ಬದಲು, ಅಮ್ಮ ಭವಾನಿಯ ವಿಚಾರ ಹೇಳಿದ್ಲಾ, ಪಾಪ ಆ ಹುಡುಗಿ ಅನಾಥೆ, ಇನ್ಮುಂದೆ ನಮ್ಮ ಮನೆಯಲ್ಲೇ ಇರ್ತಾಳೆ, ಅವಳ ಓದಿಗೆ ನೀನು ಸಹಾಯ ಮಾಡಬೇಕು, ಅವಳನ್ನು ಮಾತಾಡಿಸ್ತೀಯಾ ಎಂದು ಕೇಳಿದ್ರು. ಅವರ ಮಾತನ್ನು ಕೇಳಿದ ರೂಪಿಣಿ ರೊಯ್ಯನೆ ಪೇಪರ್ ಒಗೆದು, ಏನು ಹೇಳ್ತಿದ್ದೀಯಾ ಡ್ಯಾಡಿ, ಅನಾಥ ತಬ್ಬಲಿ ಹುಡುಗಿಯರನ್ನೆಲ್ಲ ನಾನು ಪರಿಚಯ ಮಾಡಿಕೊಂಡು ಅವಳ ಜೊತೆಯಲ್ಲಿ ಕಾಲ ಕಳಿ ಅಂತ ಹೇಳ್ತಿದ್ದೀಯಲ್ಲ, ಕಾಗೆ ಕೋಗಿಲೆನೂ ಒಂದೇ ಸಮಾನ, ನಮ್ಮ ಅಂತಸ್ತೇನು ಅವಳ ಅಂತಸ್ತೇನು, ಬೇಕಾದರೆ ಅವಳೇ ನನಗೆ ಸಹಾಯ ಮಾಡಲಿ ಎಂದು ಬಿರುಸಾಗಿ ನಡೆದಳು. ಇವಳು ಈ ಜನ್ಮದಲ್ಲಿ ಬದಲಾಗುವುದಿಲ್ಲವೆಂದು ಹಿಂದಿನ ಬಾಗಿಲಿಗೆ ಬಂದು ನಿಂತರು. ಭವಾನಿ ತಲೆಗೆ ನೀರೆರೆದುಕೊಂಡು ತುಳಸಿ ಪೂಜೆ ಮಾಡ್ತಾ ಇದ್ದಳು. ಅದನ್ನು ಕಂಡ ರಾಯರಿಗೆ ಬಹಳ ಸಂತೋಷವಾಯಿತು. ಹೆಣ್ಮಕ್ಳಂದರೆ ಹೀಗಿರಬೇಕು, ಎಷ್ಟು ವಿನಯ ಈ ಹುಡುಗಿಗೆ, ಮಾತಾಡಿಸಿದ್ದಕ್ಕೆ ಮಾತ್ರ ಅಷ್ಟು ಉತ್ತರ ಕೊಡ್ತಾ ಇದ್ದಳು. ರೂಪಿಣಿ ಸ್ವಲ್ಪ ಕಪ್ಪು, ಅದೇ ಭವಾನಿ ಬಣ್ಣದಲ್ಲಿ ಬಿಳುಪು, ಮುಗ್ಧತೆ ಸೂಸುವ ಕಣ್ಣುಗಳು, ನಮ್ರತೆ. ನಿಜವಾಗಿಯೂ ಭವಾನಿಯನ್ನು ಹಡೆದ ತಂದೆ ತಾಯಿ ಅದೃಷ್ಟವಂತರೆಂದುಕೊಂಡು ಬಂದರು. ರಾಯರ ಮನೆ ವಿಶಾಲವಾದ ಭವ್ಯವಾದ ಬಂಗ್ಲೆ ಎಂದೇ ಹೇಳಬೇಕು. ರಾಯರ ಪರಿಚಯದವರಾದ ಶಾಮರಾವ್ ಪೇಟೆಗೆ ಹೋಗಿ ಅಲ್ಲೇ ಇರಬೇಕೆನ್ನುವ ಉದ್ದೇಶದಿಂದ ಸೈಟನ್ನು ರಾಯರಿಗೆ ಮಾರಿದ್ರು. ಅದರಂತೆ ರಾಯರು ತಮ್ಮ ಇಚ್ಛೆಯಂತೆ ಕೆಳಗೆ 4 ರೂಮುಗಳು, ಮಹಡಿ ಮೇಲೆ ಗೆಸ್ಟ್ಗಳಿಗಾಗಿ 3 ರೂಮು, ಅಟ್ಯಾಚ್ಡ್ ಬಾತ್ರೂಮ್ಗಳನ್ನು ಕಟ್ಟಿಸಿದ್ರು. ಮನೆಯ ಮುಂದೆ ವಿಶಾಲವಾದ ಜಾಗದಲ್ಲಿ ತಂಪಾದ ಗಾಳಿ ಬರುವಂತೆ ತುಳಸಿವನ, ಹೂಗಿಡಗಳ ತೋಟವನ್ನೇ ಬೆಳೆಸಿದ್ರು. ಬೇಕಾದಷ್ಟು ಹೂ ಬಿಡ್ತಿತ್ತು. ಆದರೆ ರಾಯರ ಪೂಜೆಗೆ ಯಾರೂ ಹೂವನ್ನು ಕಿತ್ತಿಡ್ತಿರ್ಲಿಲ್ಲ. ರೂಪಿಣಿ ಹೂವು ಏನಿದ್ರೂ ಗಿಡದಲ್ಲಿದ್ದರೆ ನೋಡಲು ಸೊಗಸು, ಕಿತ್ತು ಹಾಳು ಮಾಡಬಾರ್ದೆಂಬ ನಿಯಮದವಳು. ಸುಶೀಲಮ್ಮ ಸಾಧ್ಯವಾದಷ್ಟು ಮಾಲೆಯಿಂದ ಕಿತ್ತಿಡಿಸ್ತಿದ್ರು. ರಾಯರಿಗೆ ದೊಡ್ಡದಾದ ದೇವರ ಮನೆಯಲ್ಲಿ ಪೂಜೆ ಮಾಡಲು ಎಷ್ಟು ಹೂ ದೇವರಿಗೆ ಹಾಕಿದ್ರೂ ಸಾಲದೆಂಬಂತೆ ಪೇಚಾಡ್ತಿದ್ರು. ರಾಯರು ರಾಘವೇಂದ್ರ ಸ್ವಾಮಿಯ ಆರಾಧಕರು. ಮನೆಯ ಹತ್ತಿರದಲ್ಲೇ ಇದ್ದ ರಾಯರ ಮಠಕ್ಕೆ ಪ್ರತಿ ವರ್ಷ ಆರಾಧನೆಯ ಸಮಯದಲ್ಲಿ ಅನ್ನದಾನದ ಖರ್ಚೆಲ್ಲ ಜಗನ್ನಾಥ ರಾಯರದೇ. ಅದಕ್ಕೆ ಅವರು ಮನೆಗೆ ಬೃಂದಾವನ ಎಂದು ಹೆಸರಿಟ್ಟಿದ್ರು. ಭವಾನಿ ದಿನಾ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸುಶೀಲಮ್ಮನಿಗೆ ಸಹಾಯ ಮಾಡಲು ಬರ್ತಾ ಇದ್ದಳು. ಸುಶೀಲಮ್ಮ ಅವಳಿಗೆ ದೇವರ ಮನೆ ಸಾರಿಸಿ ರಂಗೋಲಿ ಹಾಕುವಂತೆ ತಿಳಿಸ್ತಿದ್ರು. ಭವಾನಿ ಮೊದಲಿನಿಂದಲೂ ಪರಿಸರ ಪ್ರೇಮಿ. ಗಿಡಗಳ ಆರೈಕೆ ಮಾಡುವುದು, ಹೂ ಕಿತ್ತಿ ಕಟ್ಟಿ ದೇವರಿಗೆ ಅರ್ಪಿಸುವುದು ಇದೆಲ್ಲ ಅವಳಿಗೆ ಇಷ್ಟವಾದ ಕೆಲಸವಾಗಿತ್ತು. ಸುಶೀಲಮ್ಮ ತಿಳಿಸಿದ ತಕ್ಷಣ ಮನೆಯ ಹಿಂದೆ ಬಿಟ್ಟಿದ್ದ ಪಾರಿಜಾತ, ಜಾಜಿ, ಸಂಪಿಗೆ ಹೂವನ್ನೆಲ್ಲ ಕಿತ್ತು ತಂದು ಬೇರೆ ಬೇರೆ ದಂಡೆ ಕಟ್ಟಿ ಕಟ್ಟೆಗಳಲ್ಲಿ ಜೋಡಿಸಿ ದೇವರ ಮನೆಯಲ್ಲಿಟ್ಟು ನಂದ ದೀಪಗಳಿಗೆ ಎಣ್ಣೆ ಬತ್ತಿ ಹಾಕಿ ಹೊರಬಂದಳು. ಆ ದಿನ ಮನಸ್ಫೂರ್ತಿಯಾಗಿ ಹೂವಿನಿಂದ ಪೂಜೆ ಮಾಡಿದ ಜಗನ್ನಾಥ ರಾಯರ ಆನಂದ ಹೇಳತೀರದು. ಹೆಂಡತಿಯ ಬಳಿ, ಈ ದಿನ ಎಷ್ಟು ಚೆನ್ನಾಗಿ ಹೂ ಕಿತ್ತಿ ಕಟ್ಟಿದ್ದೆ, ದಿನ ಇದೇ ರೀತಿ ಕಟ್ಕೊಟ್ರೆ ನನಗೂ ಪೂಜೆ ಮಾಡಲು ಸಂತೋಷವಾಗುತ್ತದೆ ಎಂದರು. ನಾನೆಲ್ಲ ಮಾಡಿದ್ದು, ಇದೆಲ್ಲ ಭವಾನಿಯ ಕೆಲಸ. ಅವಳು ಹೂ ಕೀಳಲು ಕಟ್ಟಲು ಇಷ್ಟವೆಂದಳು, ಅದಕ್ಕೆ ಅವಳಿಗೆ ಹೇಳಿದೆ ಎಂದರು. ರಾಯರಿಗಂತೂ ಬಹಳ ಸಂತೋಷವಾಯಿತು. ರೂಪಿಣಿಗೆ ಮಾತ್ರ ತಂದೆ ಭವಾನಿಯನ್ನು ಹೊಗಳುವುದು, ಕರುಣೆ ತೋರಿಸುವುದು ಸಹಿಸಲು ಸಾಧ್ಯವಾಯಿತು. ವಿನಾಕಾರಣ ಭವಾನಿಯ ಓದಿಗೆ ಅಡ್ಡಿಪಡಿಸಿ ಅವಳನ್ನು ತನ್ನ ರೂಮ್ಗೆ ಕರೆದು ಪುಸ್ತಕ ಜೋಡಿಸಿಡು, ನನ್ನ ಬಟ್ಟೆಯನ್ನು ಐರನ್ ಮಾಡೆಂದು ಜೋರು ಮಾಡ್ತಾ ಇದ್ದಳು. ಭವಾನಿ ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಎಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇದ್ದಳು. ರೂಪಿಣಿ ಎಷ್ಟೇ ಜೋರು ಧ್ವನಿಯಲ್ಲಿ ಹೇಳಿದ್ರು ಬದಲಿಗೆ ಮಾತಾಡದೆ ರೂಪಿಣಿ ಹೇಳಿದ ಕೆಲಸವನ್ನ ಮಾಡ್ತಾ ಇದ್ದಳು. ಭವಾನಿಯ ಸಹನೆ, ತಾಳ್ಮೆ ರೂಪಿಣಿಗೆ ಸವಾಲಾಯಿತು. ಒಮ್ಮೆಯಂತೂ ಅಡುಗೆ ರಂಗಮ್ಮ ಮದುವೆಗೆಂದು ರಜಾ ತೆಗೆದುಕೊಂಡು ಊರಿಗೆ ಹೋಗಿದ್ರು.
ಸಾಲದಕ್ಕೆ ಸುಶೀಲಮ್ಮ ಬೆನ್ನು ನೋವಿನಿಂದ ನಡೆಯಲಾಗದೆ ಡಾಕ್ಟರ್ ಸಲಹೆಯ ಮೇರೆಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕಾಗಿತ್ತು. ರಾಯರಿಗೆ ಅಡುಗೆ ಮಾಡಲು ಬರುವುದಿಲ್ಲ. ಬದಲು ಅಡುಗೆ ಮಾಡಲು ರೂಪಿಣಿಗೆ ತಿಳಿಸಿದ್ರು. ಹೋಗಿ ಡ್ಯಾಡಿ, ಮೈಕೈ ಸುಟ್ಕೊಂಡು ಅಡುಗೆ ಮಾಡಿ ನನಗೆ ಅಭ್ಯಾಸವಿಲ್ಲ. ಬೇಕಾದರೆ ಮಮ್ಮಿ ಹುಷಾರಾಗೋವರೆಗೂ ಹೋಟೆಲ್ನಿಂದ ಊಟ ತರಿಸೋಣವೆಂದಳು. ಇವರುಗಳ ಪೇಚಾಟ ನೋಡಿ ಭವಾನಿಗೆ ಆಶ್ಚರ್ಯವಾಯಿತು. ಅಡುಗೆ ಮಾಡುವುದು ಹೆಣ್ಣಿಗೆ ಬ್ರಹ್ಮವಿದ್ಯೆ ಎನ್ನುವಂತೆ ಮಾತಾಡ್ತಿರುವ ರೂಪಿಣಿಯನ್ನ ಕಂಡು ಭವಾನಿ, ಮಾವ ನಾನೇ ಅಡುಗೆ ಮಾಡಿದರೆ ಆಗುತ್ತಾ ಎಂದಳು. ರಾಯರು ಆಗ್ಲಮ್ಮ ಹಾಗೆ ಮಾಡು ಎಂದರು. ರುಚಿಯಾದ ಸಾರು, ಬೆಂಡೆಕಾಯಿ ಗೊಜ್ಜು, ಹಪ್ಪಳ, ಸಂಡಿಗೆ ಕರೆದು ಎಲ್ಲರಿಗೂ ತಾನೇ ಬಡಿಸಿದಳು. ರಾಯರಂತೂ ಬಾಯಿ ಚಪ್ಪರಿಸುತ್ತಾ ಸಾರನ್ನ ತಿಂದು ಬಾಯಿ ತುಂಬ ಭವಾನಿಯನ್ನ ಹೊಗಳಿದ್ರು. ರೂಪಿಣಿ ಮಾತ್ರ ಊಟಕ್ಕೆ ಬಂದಿರಲಿಲ್ಲ. ಭವಾನಿ, ರೂಪಿಣಿಯನ್ನ ಊಟಕ್ಕೆ ಕರಿ ಎಂದರು ರಾಯರು. ಭವಾನಿ ರೂಪಿಣಿಯ ರೂಮ್ಗೆ ಬಂದು ಊಟಕ್ಕೆ ಬರುವಂತೆ ತಿಳಿಸಿದಳು. ಮುಖ ಸಿಂಡರಿಸುತ್ತಾ, ನೀನೇ ಅಲ್ಲಿಗೆ ತಗೊಂಡ್ ಬಾ, ನನಗೆ ಅಲ್ಲಿಗೆ ಬರುವುದಕ್ಕೆ ಮೂಡಿಲ್ಲ ಎಂದಳು. ಅವಳ ಇಚ್ಛೆಯಂತೆ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಕೊಡುವುದನ್ನು ಕಂಡು ರಾಯರಿಗೆ ಭವಾನಿಯನ್ನ ಹಾಳಿನಂತೆ ಕಾಣ್ತಿರುವ ಮಗಳ ಬಗ್ಗೆ ಬೇಸರ ತರಿಸ್ತು. ಆದರೆ ಭವಾನಿಯ ಮೇಲೆ ಯಾಕೆ ನನಗೆ ಮಮತೆ, ಅನುಕಂಪವೆಂದು ಅವರಿಗೆ ತಿಳಿತಿರಲಿಲ್ಲ. ಒಮ್ಮೆ ರೂಪಿಣಿ ಭವಾನಿಯ ಮೇಲೆ ಸಿಕ್ಕಾಪಟ್ಟೆ ರೇಗುತ್ತಿದ್ದ ದೃಶ್ಯ ರಾಯರ ಕಣ್ಣಿಗೆ ಬಿತ್ತು. ಏನು ರೂಪಿಣಿ, ಸದಾ ಭವಾನಿಯ ಮೇಲೆ ರೇಗುವುದೇ ಆಗಿದೆ, ಏನಾಯಿತು ಎಂದರು. ನೋಡಿ ಡ್ಯಾಡಿ, ನೀವು ಅವಳನ್ನು ತಲೆ ಮೇಲೆ ಕೂರಿಸ್ಕೊಂಡು ಇಲ್ಲದ ಸ್ವಾತಂತ್ರ್ಯ ಅವಳಿಗೆ ಕೊಟ್ಟಿರುವುದಕ್ಕೆ ನಾನು ಟೇಬಲಿನ ಮೇಲೆ ಬಿಚ್ಚಿಟ್ಟಿದ್ದ ನೆಕ್ಲೆಸನ್ನು ಮಂಗಮಾಯ ಮಾಡಿದ್ದಾಳೆ. ಕೇಳಿದರೆ ನನಗೆ ಗೊತ್ತಿಲ್ಲವೆಂದು ಹೇಳ್ತಿದ್ದಾಳೆಂದು ಕೂಗಾಡಿದಳು. ಕಣ್ಣ ತುಂಬ ನೀರು ತುಂಬಿಕೊಂಡು ಅಸಹಾಯಕಳಂತೆ ನಿಂತಿದ್ದ ಭವಾನಿಯನ್ನ ನೋಡಿ ಅವರಿಗೆ ನೋವಾಯಿತು. ಏನು ಮಾತು ಅಂತ ಆಡ್ತೀಯ ನೀನು? ಆ ಹುಡುಗಿಯ ಮೇಲೆ ಕಳ್ಳತನದ ಅಪವಾದ ಹೊರಿಸ್ತಿದ್ದೀಯಾ? ನಿನ್ನ ಹಾಗೆ ಆ ಹುಡುಗಿಯು ಹೆಣ್ಣು ಎನ್ನುವುದನ್ನು ಮರಿಬೇಡ ಎಂದು ಮಗಳ ಮೇಲೆ ಸಿಕ್ಕಾಪಟ್ಟೆ ರೇಗಿದ್ರು. ಆ ದಿನ ಭವಾನಿಗೆ ಅರ್ಥವಾಯಿತು. ತಂದೆ ತಾಯಿ ಇಲ್ಲದ ತಬ್ಬಲಿ ಮಕ್ಕಳು ಪರಾಧೀನಸ್ಥರಾಗಿ ಬಾಳುವುದು ಕಷ್ಟವೆಂದು ತನ್ನ ರೂಮ್ಗೆ ಬಂದು ತನ್ನ ಅಳಿದ ತಾಯಿಯ ಫೋಟೋ ನೋಡಿ ಕಣ್ಣೀರನ್ನು ಸುರಿಸಿದಳು. ಆ ಹುಡುಗಿ ಅಳುತ್ತಿರುವುದು ಕಂಡು ರಾಯರಿಗೆ ಸಂಕಟವಾಯಿತು. ನಮ್ಮ ಮನೆಗೆ ಆಶ್ರಯಕ್ಕಾಗಿ ಬಂದ ಹೆಣ್ಮಗಳು ಕಣ್ಣೀರು ಹಾಕ್ತಾ ಇರುವುದನ್ನ ಕಂಡು ಅದಕ್ಕೆ ಕಾರಣಳಾದ ರೂಪಿಣಿಯ ಮೇಲೆ ಸಿಟ್ಟು ಬಂತು. ಆ ದಿನವೆಲ್ಲ ಭವಾನಿ ರೂಮಿನಿಂದ ಹೊರಗೆ ಬರದೆ ಮಾರನೇ ದಿನ ಬೆಳಗ್ಗೆ ಕೆಲಸದ ಬೇಟೆಗೆಂದು ಹೊರ ನಡೆದಳು. ಬಿರುಸಾದ ಗಾಳಿಯಿಂದ ಭವಾನಿಯ ರೂಮಿನ ಕಿಟಕಿ ಬಾಗಿಲುಗಳ ಬಡಿತದ ಸದ್ದಿನಿಂದ ಅವಳ ರೂಮಿನ ಕಿಟಕಿ ಮುಚ್ಚಲು ರಾಯರು ಬಂದರು. ಟೇಬಲಿನ ಮೇಲೆ ಡೈರಿಯ ಮಧ್ಯದಲ್ಲಿ ಪೆನ್ನಿಟ್ಟು ಹೋಗಿದ್ದಳು. ಬಹುಶಃ ಈ ಹುಡುಗಿಗೆ ಡೈರಿ ಬರೆಯುವ ಅಭ್ಯಾಸವಿರ್ಬೋದೆನ್ಕೊಂಡ್ರು. ಗಾಳಿಯ ರಭಸಕ್ಕೆ ಹಾಳೆಗಳು ಪಟಪಟನೆ ಬಡಿದು ಫೋಟೋ ಕೆಳಗೆ ಬಿತ್ತು. ಆ ಫೋಟೋ ನೋಡಿದ ರಾಯರ ಮುಖ ಬಿಳಿಚಿಕೊಂಡಿತು. ನಂತರ ನಿಧಾನವಾಗಿ ಡೈರಿ ಓದಿದ್ರು. ಅದರಲ್ಲಿ ಅಂದಿನ ದಿನಚರಿಯೆಲ್ಲ ಬರೆದಿತ್ತು. ನನ್ನ ತಂದೆ ಯಾರೆಂದು ಕೇಳಿದಾಗಲೆಲ್ಲ ನೀನು ಮಹಾಬಲ ರಾಯರು ನನಗೆ ತಿಳಿಸುತ್ತಾರೆಂದು ಹೇಳಿ ಆ ರಹಸ್ಯವನ್ನು ನಿನ್ನಲ್ಲೇ ಇಟ್ಟು ನನ್ನಿಂದ ದೂರ ಹೋದೆ. ಆದರೆ ನನಗೆ ತಂದೆಯ ನೆನಪೇ ಇಲ್ಲ. ನಾನು ಇಲ್ಲಿ ಒಂಟಿಯಾಗಿ ಬಾಳುವುದೇ ಕಷ್ಟವಾಗಿದೆ ಎಂದು ತನ್ನ ಮನದಳಲನ್ನು ಆ ಡೈರಿಯಲ್ಲಿ ಬರೆದದ್ದನ್ನು ಓದಿದ ರಾಯರಿಗೆ ತಮ್ಮ ಕಣ್ಣಾಲಿಗಳು ತುಂಬಿ ಬಂದು, ನಾನು ಮಾಡಿದ್ದ ಒಂದೇ ಒಂದು ಸಣ್ಣ ತಪ್ಪಿನಿಂದ ಈ ದಿನ ಈ ಪರಿಸ್ಥಿತಿ ಎದುರಿಸಬೇಕಾಯ್ತೆಂದು ಅಲ್ಲೇ ಇದ್ದ ಕುರ್ಚಿಯ ಮೇಲೆ ದಪ್ಪನೆ ಕುಳಿತರು. ಒಂದು ಕ್ಷಣ ಕಣ್ಮುಚ್ಚಿ ಹಿಂದಿನ ಘಟನೆಯನ್ನ ಜ್ಞಾಪಿಸ್ಕೊಂಡ್ರು. ಜಗನ್ನಾಥ ತನ್ನ ತಂದೆಯ ಇಚ್ಛೆಯಂತೆ ಲಾ ಮುಗಿಸ್ದ. ಕೇಸಿನ ವಿಚಾರಕ್ಕಾಗಿ ನಂಜನಗೂಡಿಗೆ ಪ್ರಯಾಣ ಬೆಳೆಸಿದ. ಸ್ನೇಹಿತನಾದ ಮಹಾಬಲ ತನ್ನ ಮನೆಯಲ್ಲೇ ಇಳಿದುಕೊಳ್ಳಬೇಕೆಂದು ಬಲವಂತ ಪಡಿಸಿದ್ದರಿಂದ ನೇರವಾಗಿ ಅವನ ಮನೆಗೆ ಬಂದ ಜಗನ್ನಾಥ. ಆದರೆ ಅನಿವಾರ್ಯ ಕಾರಣದಿಂದ ಮಹಾಬಲ ತಾತನಿಗೆ ಸೀರಿಯಸ್ ಎಂದು ಹಳ್ಳಿಗೆ ಹೊರಟು ಹೋಗಿದ್ದ. ಏನು ಮಾಡಲು ತೋಚದ ಜಗನ್ನಾಥ ಹೋಟೆಲ್ಗಾದರೂ ಹೋಗೋಣವೆಂದುಕೊಳ್ಳುವಷ್ಟರಲ್ಲಿ ವಿಪರೀತ ಮಳೆ ಪ್ರಾರಂಭವಾಗಿ ನೆನೆಯುತ್ತಾ ಹಂಚಿನ ಮನೆಯ ಕೆಳಗೆ ಆಶ್ರಯಕ್ಕಾಗಿ ನಿಂತ. ಅದನ್ನರಿತ ಪಕ್ಕದ ಮನೆಯಲ್ಲಿದ್ದ ವಯಸ್ಸಾದ ಹೆಂಗಸೊಬ್ರು, ಒಳಗ್ ಬಾಪ್ಪ, ವಿಪರೀತ ಮಳೆ, ನಿಂತ ಮೇಲೆ ಹೋಗುವಿಯಂತೆ, ಒಳ ಕರೆದು ತಲೆ ಒರೆಸ್ಕೊ ಎಂದು ಜಗನ್ನಾಥನ ಕೈಗೆ ಟೌಲೊಂದನ್ನ ಇಟ್ರು. ಸೀತಾ, ಈ ಹುಡುಗನಿಗೆ ಬಿಸಿ ಬಿಸಿ ಕಾಫಿ ಮಾಡಿಕೊಡು ಎಂದ್ರು. ಕಾಫಿ ಲೋಟ ಹಿಡಿದು ಬಂದ ಸುಂದರ ತರುಣಿ ಲೋಟವನ್ನ ಜಗನ್ನಾಥನಿಗೆ ಕೊಟ್ಟಳು. ಮಳೆಯಲ್ಲಿ ನೆಂದಿದ್ದರಿಂದ ಬಿಸಿ ಕಾಫಿ ಹಿತವೆನಿಸ್ತು. ಎಷ್ಟು ಹೊತ್ತಾದರೂ ಮಳೆ ನಿಲ್ಲೇ ಇಲ್ಲ. ಅವರ ಮನೆಯಲ್ಲೇ ಉಳಿಬೇಕಾಯ್ತು. ಜೊತೆಗೆ ರಾತ್ರಿಯೆಲ್ಲ ಜ್ವರ ಬಂದು ಸೀತೆ ಜಗನ್ನಾಥನಿಗೆ ಔಷಧಿ ಕೊಟ್ಟು ಗಂಜಿ ಮಾಡಿಕೊಟ್ಟು ಉಪಚರಿಸಿದಳು. ಅವಳ ತಾಯಿ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಸಂಜೆಯೇ ಮನೆಗೆ ಬರ್ತಾ ಇದ್ದದ್ದು. ಸೀತೆಯ ಆದರಾತಿಥ್ಯಕ್ಕೆ ಮನಸೋತ ಜಗನ್ನಾಥನಿಗೆ ಏನೋ ಮೋಹಪಾಶ. ಹೀಗಾಗಿ ಒಮ್ಮೆಲೆ ಅವಳಲ್ಲಿ ಅನುರಕ್ತನಾದ ಜಗನ್ನಾಥ ವಿವೇಕ ಕಳೆದುಕೊಂಡ. ವಯಸ್ಸಿನ ದೌರ್ಬಲ್ಯದಿಂದ ಜಗನ್ನಾಥನಿಂದ ತಪ್ಪು ನಡೆಯಿತು. ಅದಕ್ಕೆ ಬೆಂಕಿ ಬೆಣ್ಣೆ ಒಟ್ಟಿಗಿರಬಾರ್ದೆಂದು ಹೇಳುವುದು ಎನ್ನುವಂತೆ ಸೀತೆ ತನ್ನ ಶೀಲವನ್ನು ಜಗನ್ನಾಥನಿಗೆ ಒಪ್ಪಿಸಿದಳು. ಅಳುತ್ತಾ ಕುಳಿತಿದ್ದ ಸೀತಾಳನ್ನ ಸಮಾಧಾನಿಸುತ್ತಾ, ಸೀತಾ, ನೀನೇನು ಯೋಚನೆ ಮಾಡಬೇಡ. ನನ್ನ ದುಡುಕಿನಿಂದ ನಿನ್ನ ಬಾಳು ಹಾಳಾಯಿತು. ಆದರೆ ಅದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ನಾನು ನನ್ನ ತಂದೆಯ ಬಳಿ ಎಲ್ಲ ವಿಚಾರ ತಿಳಿಸಿ ನಿನ್ನನ್ನೇ ಮದುವೆಯಾಗುತ್ತೇನೆಂದು ಭರವಸೆ ಕೊಟ್ಟ. ಅದನ್ನೇ ನಂಬಿದ ಸೀತಾ ಬಿಸಿ ತುಪ್ಪ ಗಂಟ್ಲಲ್ಲಿಟ್ಕೊಂಡು ಜಗನ್ನಾಥನಿಗಾಗಿ ಕಾದಳು. ಈ ವಿಚಾರ ತಿಳಿದ ಸೀತಾಳ ತಾಯಿ ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ರು. ಊರಿಗೆ ಬಂದ ಜಗನ್ನಾಥನಿಗೆ ತಂದೆ ಹೃದಯಾಘಾತದಿಂದ ಆಸ್ಪತ್ರೆಗೆ ಸೇರಿರುವ ಸುದ್ದಿ ತಿಳಿದು ಕಂಗಾಲಾದ. ಈ ವಿಚಾರ ತಿಳಿಸಲು ಸಮಯವೇ ಒದಗಲಿಲ್ಲ. ಆದರೆ ಸಾಯುವ ಮುನ್ನ ತಂದೆಯ ಭಾಷೆಯಂತೆ ತಂದೆಯ ಸ್ನೇಹಿತರಾದ ರಾಮರಾಯರ ಮಗಳಾದ ಸುಶೀಲಾಳನ್ನ ಮದುವೆ ಆಗಲೇಬೇಕಾದ ಪರಿಸ್ಥಿತಿ ಅನಿವಾರ್ಯವಾಯಿತು. ಆದರೆ ಅಷ್ಟರಲ್ಲಿ ಬರ ಸಿಡಿಲಿನಂತೆ ಬಂದ ಸುದ್ದಿ ಎಂದರೆ ಸೀತಾ ಇದ್ದ ಮನೆಗೆ ಬೆಂಕಿ ಬಿದ್ದು ಎಲ್ಲರೂ ತೀರಿ ಹೋದರೆಂದು ತಿಳಿದ ಜಗನ್ನಾಥ ಬಹಳವಾಗಿ ದುಃಖಿಸಿದ. ವಿಧಿ ಇಲ್ಲದೆ ಸುಶೀಲಾಳನ್ನ ಮದುವೆ ಆಗಬೇಕಾಯಿತು. ಆದರೆ ಈಗ ನನ್ನ ಮಗಳಾದ ಭವಾನಿ ನನ್ನ ಮನೆಗೆ ಬರ್ತಾಳೆನ್ನುವ ಕಲ್ಪನೆಯೂ ಇಲ್ಲದ ಜಗನ್ನಾಥರಾಯರು ಸುಶೀಲಾಳ ಜೊತೆ 20 ವರ್ಷ ಕಳೆದು ರೂಪಿಣಿಗೆ ಜನ್ಮ ಕೊಟ್ಟಿದ್ರು. ಇದೆಲ್ಲ ಜ್ಞಾಪಿಸಿಕೊಂಡ ರಾಯರು, ನನ್ನ ಕರುಳಿನ ಕುಡಿ ಭವಾನಿಯ ವಿಚಾರ ಸುಶೀಲಾಳಿಗೆ ತಿಳಿಸಿ ತನ್ನ ಮಗಳನ್ನ ತಾನು ಆಳಿನಂತೆ ಆಶ್ರಯ ಕೊಟ್ಟು ಕಾಪಾಡುವ ದುರ್ಗತಿ ಬಂತೆ, ನಾನೆಂತಹ ನತದೃಷ್ಟ ಎನಿಸಿ ಇದಕ್ಕೆ ಬೇರೆ ಯಾವ ಮಾರ್ಗವೂ ಇಲ್ಲವೇ ಎಂದು ಯೋಚಿಸತೊಡಗಿದ್ರು. ಅದಕ್ಕೆ ಮೊದಲ ಬಾರಿ ಭವಾನಿಯನ್ನ ನೋಡಿದಾಗಲೇ ಎಲ್ಲೋ ನೋಡಿದ ಮುಖ ನೆನಪಿಗೆ ಬರ್ತಿತ್ತು. ಮನದ ಮೂಲೆಯಲ್ಲಿ ಅವಳ ಬಗ್ಗೆ ಅವರಿಗೆ ತಿಳಿಯದೆ ಕರುಣೆ ಮಮತೆ ಉಕ್ಕಿ ಬರ್ತಿತ್ತು. ತನ್ನ ಸೀತೆಯ ರೂಪವೇ ಭವಾನಿ ಎಂದುಕೊಂಡ್ರು. ಈ ವಿಚಾರವನ್ನ ಸಮಯ ನೋಡಿ ಸುಶೀಲಾಳಿಗೆ ತಿಳಿಸಬೇಕೆಂದು ನಿರ್ಧರಿಸಿದ್ರು. ದಿನ ದಿನ ರಾಯರು ಈ ಯೋಚನೆಯಿಂದ ಕಂಗಾಲಾಗ್ತಿದ್ರು. ಸುಶೀಲಾಳು ಇತ್ತೀಚಿನ ಅನ್ಯ ಮನಸ್ಕತೆಯನ್ನ ಗಮನಿಸಿ ಗಂಡನನ್ನ ಕೇಳಿದಾಗ್ಲೆಲ್ಲ ಯಾವುದೋ ಕೇಸಿನ ಬಗ್ಗೆ ಯೋಚಿಸ್ತಿದ್ದೆ ಎನ್ನುವ ಹಾರಿಕೆ ಉತ್ತರ ಕೊಡ್ತಿದ್ರು. ಅಷ್ಟರಲ್ಲಿ ಇಂಗ್ಲೆಂಡಿನಿಂದ ಶಶಿಧರ ಇಂಡಿಯಾಗೆ ವಾಪಸ್ಸಾಗಿ ರಾಯರನ್ನ ನೋಡಲು ಅವರ ಮನೆಗೆ ಬಂದ. ರಾಯರಿಗಂತೂ ಶಶಿಧರನನ್ನ ನೋಡಿ ಬಹಳ ಸಂತೋಷವಾಯಿತು. ಅವನು ಹಿಂದಿಗಿಂತ ಈಗ ಇನ್ನೂ ಚೆನ್ನಾಗಿ ದಷ್ಟಪುಷ್ಟನಾಗಿ ಮುಖದಲ್ಲಿ ಶ್ರೀಮಂತಿಕೆಯ ಕಳೆ ಎದ್ದು ಕಾಣ್ತಿತ್ತು. ರಾಯರಿಗೆ ಸುಶೀಲಮ್ಮನ ಕಾಲಿಗೆ ನಮಸ್ಕರಿಸಿದ ಶಶಿಧರನನ್ನ ಮನತುಂಬಿ ಇಬ್ಬರು ಆಶೀರ್ವದಿಸಿದ್ರು. ನಿಮ್ಮ ದಯೆಯಿಂದ ವಿದ್ಯೆ ಕಲಿತೆ, ಈಗ ಇಂಡಿಯಾದಲ್ಲಿ ಸುಪ್ರಸಿದ್ಧ ಕಂಪನಿಯೊಂದರಲ್ಲಿ ಇಂಜಿನಿಯರ್ ಆಗಿ ಕೆಲಸ ಸಿಕ್ತು ಎಂದು ತಿಳಿಸ್ದ. ಇನ್ನೂ ಮನೆ ಸಿಗದ ಕಾರಣ ಹೋಟೆಲ್ನಲ್ಲಿ ಇರೋಣವೆಂದುಕೊಂಡಿದ್ದೇನೆಂದ. ಯಾಕಪ್ಪ, ನಮ್ಮ ಮನೆಯಲ್ಲಿರಲು ನಿನಗೆ ಬೇಜಾರ? ನೀನು ಹೋಟೆಲ್ ಊಟ ಮಾಡಿ ಆರೋಗ್ಯ ಕೆಡಿಸ್ಕೋಬೇಡ. ನಿನಗೆ ಮನೆ ಸಿಗೋವರೆಗೂ ನಮ್ಮ ಮನೆಯ ಮಹಡಿಯ ಮೇಲಿನ ಕೋಣೆಗಳು ಖಾಲಿಯಾಗಿವೆ, ಆರಾಮಾಗಿ ಇಲ್ಲೇ ಇರು ಎಂದು ಬಲವಂತದಿಂದ ಶಶಿಧರನನ್ನ ತಮ್ಮ ಮನೆಯಲ್ಲೇ ಇರಿಸ್ಕೊಂಡ್ರು. ರೂಪಿಣಿ ಶಶಿಧರ ಮೊದಲಿಗಿಂತ ಚೆನ್ನಾಗಿ ಆಗಿರುವುದನ್ನು ನೋಡಿ ಎಂದಿನಂತೆ ಮಾತಾಡಿಸಿದಳು. ಅವನು ಮೊದಲಿನಂತೆ ಅವಳ ಬಳಿ ಬಹಳ ಗಂಭೀರವಾಗಿ ಉತ್ತರಿಸ್ದ. ಇನ್ನೂ ಅಹಂ ಇಳಿದಿಲ್ಲ, ಕೆಲಸ ಒಳ್ಳೆಯ ಕಡೆ ಸಿಕ್ಕಿದೆ ಎಂದು ಬಹಳ ಜಂಬ ಎಂದ್ಕೊಂಡಳು. ರಾಯರ ಬಲವಂತದ ಮೇರೆಗೆ ಶಶಿಧರ ಅವರ ಮನೆಯಲ್ಲೇ ಉಳಿದುಕೊಂಡ. ಹೊಸ ಮುಖವಾದ ಭವಾನಿಯನ್ನ ಗಮನಿಸ್ದ. ರಾಯರ ಬಳಿ ವಿಚಾರಿಸಿದಾಗ ಅನಾಥ ಹುಡುಗಿ ನಮ್ಮನ್ನ ಆಶ್ರಯಿಸಿ ಬಂದಿದ್ದಾಳೆಂದು ಭವಾನಿ ಅಂತ ಅವಳ ಹೆಸರು ಎಂದೆಲ್ಲ ತಿಳಿಸಿದ್ರು. ಅವಳು ಕಡಿಮೆ ಮಾತಿನವಳು ಎಂದು ಗುರುತಿಸಿದ. ಅಲ್ಲದೆ ಅವಳ ಗಾಂಭೀರ್ಯ, ಹಸು ಮಗುವಿನಂತಹ ನಗು ಇದೆಲ್ಲ ಅವನಿಗೆ ಬಹಳ ಹಿಡಿಸ್ತು. ನಾನು ಫಾರಿನ್ನಲ್ಲಿ ಎಷ್ಟೋ ಹುಡುಗಿಯರನ್ನ ನೋಡಿದ್ದೀನಿ, ಆದರೆ ಭಾರತೀಯ ಹೆಣ್ಣು ಮಕ್ಕಳಲ್ಲಿನ ಗಾಂಭೀರ್ಯ, ಲಜ್ಜೆ ಇವೆಲ್ಲ ಅಲ್ಲಿ ಕಂಡು ಬರುವುದಿಲ್ಲ. ಏನೇ ಆದರೂ ನಮ್ಮ ಇಂಡಿಯಾದ ಸಂಸ್ಕೃತಿ, ನಡವಳಿಕೆ ಇದೆಲ್ಲ ಚೆನ್ನವೆನ್ನಿಸ್ತು. ಭವಾನಿ ಕೆಲವು ಸಲ ಶಶಿಧರನ ರೂಮನ್ನ ಚೊಕ್ಟ ಮಾಡಿ ಬರ್ತಾ ಇದ್ದಳು. ಅವನೆದುರಿಗೆ ನೇರವಾಗಿ ಅವನನ್ನ ಸಂಧಿಸಬೇಕಾಗ್ತಿತ್ತು. ಅವನ ಕಣ್ಣು ಭವಾನಿಯ ಮೇಲಿರುವುದನ್ನ ಕಂಡು ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿ ಮೆಟ್ಟಿಲಿಳಿದು ಬೇಗ ಬೇಗ ಓಡ್ತಾ ಇದ್ದಳು. ಅವಳ ಬಿಳುಪಾದ ಪಾದವನ್ನೇ ನೋಡ್ತಿದ್ದ ಶಶಿಧರ, ನನ್ನಂತೆ ಇವಳು ಅನಾಥೆ, ಅದಕ್ಕೆ ನನಗೆ ಅವಳನ್ನ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸ್ತಿದ್ಯಾ ಎಂದುಕೊಳ್ತಿದ್ದ. ಭವಾನಿ ಮಿತಭಾಷಿಯಾಗಿದ್ರೂ ಅವಳ ಮಾತುಗಳು ಕೋಗಿಲೆ ನುಡಿದಂತಿತ್ತು. ಶಶಿಧರನ ಗುಣ ನಡತೆಯನ್ನ ಮೆಚ್ಚಿ ರೂಪಿಣಿಯನ್ನ ಶಶಿಧರನಿಗೆ ಕೊಟ್ಟು ಮದುವೆ ಮಾಡಿದ್ರೆ ತಮ್ಮ ಮುಂದೆಯೇ ಇದ್ದಂತಾಗುವುದೆಂದು ಯೋಚಿಸಿದ ರಾಯರು ಶಶಿಧರನ ಬಳಿ ಈ ವಿಚಾರ ಪ್ರಸ್ತಾಪಿಸಿ ಮನೆ ಅಳಿಯನಾಗಿ ಮಾಡಿಕೊಳ್ಳುವ ಬಯಕೆಯನ್ನ ವ್ಯಕ್ತಪಡಿಸಿದ್ರು. ಆದರೆ ಶಶಿಧರ ನಿಸ್ಸಂಕೋಚವಾಗಿ ತಾನು ಭವಾನಿಯನ್ನ ಮೆಚ್ಚಿರುವುದಾಗಿ ತಿಳಿಸಿದಾಗ ರಾಯರಿಗೆ ಸಂತೋಷ ಆಶ್ಚರ್ಯಗಳೆರಡೂ ಆಯಿತು. ಈಗಿನ ಕಾಲದ ಹುಡುಗರ ಮನಸ್ಸಿನಲ್ಲಿ ಯಾವ ಭಾವನೆಗಳಿರುತ್ತದೆ ಎಂದು ಅರ್ಥ ಮಾಡಿಕೊಳ್ಳುವುದೇ ಕಷ್ಟವೆಂದುಕೊಂಡ ರಾಯರು ಸಂತೋಷವಾಗಿ ಒಪ್ಪಿದರು. ತನ್ನ ಮಗಳಿಗೆ ಒಳ್ಳೆಯ ಕಡೆ ಕೊಟ್ಟು ಧೈರ್ಯವಾಗಿ ಹೇಗೋ ಮದುವೆ ಮಾಡಬೇಕೆನ್ನುವ ಚಿಂತೆ ಶಶಿಧರ್ನಿಂದ ಪರಿಹಾರವಾಯಿತು. ಸುಶೀಲಮ್ಮನಿಗೂ ರಾಯರು ತಿಳಿಸಿ ಅವರು ಒಪ್ಪಿದ್ರು. ಅದಕ್ಕೆ ಹೇಳುವುದು ಅದೃಷ್ಟವನ್ನು ಯಾರೂ ಕಿತ್ತುಕೊಳ್ಳಲಾಗುವುದಿಲ್ಲವೆಂದು ಹೇಳಿದ ರಾಯರು ಭವಾನಿಯನ್ನ ಶಶಿಧರ್ನ ಬಗ್ಗೆ ಕೇಳಿದಾಗ ಅವಳು ಒಂದೇ ಮಾತಿನಲ್ಲಿ ಒಪ್ಪಿರುವುದಾಗಿ ತಿಳಿಸಿದಾಗ ರಾಯರಿಗೆ ಆಶ್ಚರ್ಯದ ಮೇಲಾಶ್ಚರ್ಯ. ರೂಪಿಣಿ ಸುಶೀಲಮ್ಮನ ಅಣ್ಣನ ಮಗನಾದ ಅಖಿಲೇಶ್ನನ್ನ ತಿರಸ್ಕರಿಸಿ ತಾನೇ ಕಾಲೇಜಿನ ಲೆಕ್ಚರರ್ ಆದ ಗೌರವನನ್ನ ಇಷ್ಟಪಟ್ಟಿರುವುದಾಗಿ ತಂದೆಗೆ ತಿಳಿಸಿದಳು. ಆದರೆ ತಂದೆ ತಾಯಿ ಇಬ್ಬರು ಸುತರಾಮ್ ಒಪ್ಪಲಿಲ್ಲ. ಮನೆಯಲ್ಲಿ ಈ ವಿಚಾರವಾಗಿ ವಾದ ವಿವಾದಗಳು ನಡೆದು ಮನಃಶಾಂತಿ ಕಲಕಿತು. ಮನೆಯ ಪರಿಸ್ಥಿತಿ ಶಾಂತವಾಗಿಡಲು ರಾಯರು ಸುಶೀಲಮ್ಮನ ಮನಸ್ಸಿಗೆ ನೆಮ್ಮದಿ ತರಲು ಭವಾನಿ ಪ್ರಯತ್ನಿಸಿ ರೂಪಿಣಿಗೆ, ನೀನೇನು ಯೋಚನೆ ಮಾಡಬೇಡ, ನಾನು ರಾಯರನ್ನ ಒಪ್ಪಿಸುತ್ತೇನೆ ಎಂದು ಹೇಳಿದಳು. ರಾಯರ ಬಳಿ ಬಂದು, ಮಾವ, ಯಾವಾಗಲೂ ಮದುವೆ ಒಬ್ಬರ ಇಷ್ಟಕ್ಕೆ ಸಂಬಂಧಿಸಿದ್ದಲ್ಲ, ಇಬ್ಬರು ಒಬ್ಬರನ್ನೊಬ್ಬರು ಒಪ್ಪಿ ಮದುವೆ ಆದರೆ ಮಾತ್ರ ಸಂಸಾರ ಸುಖವಾಗಿರುತ್ತದೆ. ಆದ್ದರಿಂದ ನೀವು ದೊಡ್ಡ ಮನಸ್ಸು ಮಾಡಿ ಈ ಮದುವೆಗೆ ಒಪ್ಪಿಗೆ ಕೊಟ್ಟರೆ ರೂಪಿಣಿಯು ಸುಖವಾಗಿರ್ತಾಳೆ ಎಂದು ರಾಯರಲ್ಲಿ ಬಹಳವಾಗಿ ಕೇಳಿಕೊಂಡಳು. ಅವಳ ಮಾತು ಕೇಳಿದ ತಕ್ಷಣ ತನ್ನ ಸೀತಾಳ ಮದುವೆಯಾಗದೇ ಇದ್ದ ಅಂದಿನ ನೆನಪು ಬಂತು. ಹೌದು, ಆ ದಿನ ಸೀತಾಳನ್ನ ಒಪ್ಪಿ ಕೈ ಹಿಡಿಯಬೇಕೆಂದು ತಂದೆಯ ಬಳಿ ತಿಳಿಸಲು ವಿಫಲನಾಗಿ ಸೀತಾಳನ್ನ ಕಳೆದುಕೊಳ್ಳುವ ಪರಿಸ್ಥಿತಿಯನ್ನ ಎದುರಿಸಬೇಕಾಯಿತು. ಹೀಗಾಗಬಾರ್ದೆಂದು ರೂಪಿಣಿಯ ಮದುವೆಗೆ ಸುಶೀಲಳಿಗೂ ತಿಳಿಸಿ ಒಪ್ಪಿಗೆ ಕೊಟ್ಟರು. ರಾಯರಿಗೆ ಇಬ್ಬರು ಮಕ್ಕಳ ಮದುವೆಯನ್ನು ಒಟ್ಟಿಗೆ ವಿಜೃಂಭಣೆಯಿಂದ ಮಾಡಲು ಆಸೆ. ಆದರೆ ಭವಾನಿಯ ವಿಚಾರದಲ್ಲಿ ರಾಯರು ನಿಸ್ಸಹಾಯಕರು. ಆದರೆ ಅನಿರೀಕ್ಷಿತವಾಗಿ ಮಹಾಬಲ ರಾಯರನ್ನ ಕಾಣಲು ಬಂದಾಗ ಅವನ ಬಳಿ ಎಲ್ಲ ಸಮಸ್ಯೆಯನ್ನ ತಿಳಿಸಿದ್ರು. ನೀನೇನು ಯೋಚನೆ ಮಾಡಬೇಡ, ಸುಶೀಲತ್ಗೆ ಅಂತಹ ದುಷ್ಟ ಹೆಂಗಸೇನಲ್ಲ, ನಾನು ಈ ವಿಚಾರ ನಿಧಾನವಾಗಿ ತಿಳಿಸುತ್ತೇನೆ ಎಂದು ಆಶ್ವಾಸನೆ ಇಟ್ಟ. ರೂಪಿಣಿಯ ಮದುವೆಗೆ ಸಹಾಯ ಮಾಡಿದ ಭವಾನಿಯನ್ನ, ಅವಳ ಗುಣ ನಡತೆಯನ್ನ ಮಹಾಬಲ ರಾಯರ ಬಳಿ ಸುಶೀಲಮ್ಮ ಹೊಗಳ್ತಾ ಇದ್ರು. ಇದೇ ಸಮಯವೆಂದರಿತ ಮಹಾಬಲ ರಾಯರು ಸುಶೀಲಮ್ಮ ರೂಪಿಣಿ ಇಬ್ಬರ ಬಳಿಯೂ ತಿಳಿಸಿ, ಆ ದಿನ ಸೀತಾಳನ್ನೇ ವಿವಾಹವಾಗಬೇಕಾಗಿದ್ದ ಜಗನ್ನಾಥ ನಿಮ್ಮ ತಂದೆ ಹಾಗೂ ಜಗನ್ನಾಥನ ತಂದೆಯ ಕಡೆಯ ಮಾತಿನಂತೆ ಅವರ ಭಾಷೆಯನ್ನು ನೆರವೇರಿಸುವ ಸಲುವಾಗಿ ಅವಳನ್ನು ದೂರ ಮಾಡಿ ನಿಮ್ಮ ಕೈ ಹಿಡಿಬೇಕಾಯಿತು. ಇದರಲ್ಲಿ ಅವನ ತಪ್ಪೇನೂ ಇಲ್ಲವೆಂದು ತಿಳಿಸ್ದ. ಮೊದಲು ಸುಶೀಲಮ್ಮನಿಗೆ ಈ ವಿಚಾರ ತಿಳಿದು ಬೇಜಾರಾದರೂ ಇವೆಲ್ಲ ವಿಧಿಯಾಟವೆಂದು ಏನೋ ಆಗಿದ್ದು ಆಗೋಯ್ತು, ಮುಂದೆ ಆಗುವ ಶುಭ ಕಾರ್ಯಗಳನ್ನು ನೋಡೋಣವೆಂದು ಸುಶೀಲಮ್ಮ ಸಮಾಧಾನ ಮಾಡಿಕೊಂಡ್ರು. ಭವಾನಿಯನ್ನ ಪ್ರೀತಿಯಿಂದ ಹತ್ತಿರ ಕರೆದು, ನೀನು ಇನ್ನು ಮುಂದೆ ನನ್ನನ್ನು ಅಮ್ಮ ಎಂದು ಅವರನ್ನು ಅಪ್ಪ ಎಂದು ಕರೆಯಬೇಕೆಂದು ತಿಳಿಸಿದಾಗ ಭವಾನಿಗೆ ಸಂತೋಷ ಆಶ್ಚರ್ಯಗಳೆರಡೂ ಆಯಿತು. ಮಹಾಬಲರಾಯರು ಎಲ್ಲವನ್ನೂ ಭವಾನಿಗೆ ತಿಳಿಸಿ, ನಾನು ನಿನಗೆ ಮಾತು ಕೊಟ್ಟಂತೆ ಈ ದಿನ ಈ ವಿಚಾರ ತಿಳಿಸುವ ಸಂದರ್ಭ ಒದಗಿದೆ ಎಂದು ರಾಯರನ್ನ ಭವಾನಿಯ ತಂದೆ ಎಂದು ತಿಳಿಸಿದ್ರು. ಆಗ ಭವಾನಿ ಸಂತೋಷವಾಗಿ ತಂದೆಯನ್ನ ಬಲವಾಗಿ ಅಪ್ಪಿಕೊಂಡು.
ಆನಂದದ ಕಣ್ಣೀರು ಸುರಿಸಿದಳು. ಹಾಗೆಯೇ ರೂಪಿಣಿ ಸಹ ಭವಾನಿಯನ್ನ ಒಡ ಹುಟ್ಟಿದವಳೆಂದು ಸ್ವೀಕರಿಸಿದಳು. ಎಲ್ಲವೂ ತಿಳಿಯಾದ ಮೇಲೆ ಭವಾನಿ ಶಶಿಧರ್ ಹಾಗೂ ರೂಪಿಣಿ ಹಾಗೂ ಗೌರವ್ ಮದುವೆಯನ್ನ ಒಂದೇ ಛತ್ರದಲ್ಲಿ ರಾಯರು ಸುಶೀಲಮ್ಮ ಇಬ್ಬರು ವೈಭವದಿಂದ ನೆರವೇರಿಸಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.